ನಾವು ಕಳೆದ ಒಂದು ತಿಂಗಳ ಹಿಂದೆ ಗುರುವಾಯನ ಕೆರೆಗೆ ಹೋಗಿದ್ವಿ. ಮೈಸೂರಿನವರೆಲ್ಲರೂ ಕೂಡ, ಎಲ್ಲ ಹೋರಾಟಗಾರರು ನಾವಿಲ್ಲಿಂದ ಒಂದು ವಾಹನ ಮಾಡ್ಕೊಂಡು ಹೋಗಿದ್ವಿ. ನಮ್ಮದೇ ಖರ್ಚು ಹಾಕ್ಕೊಂಡು, ನಮ್ಮ ನಮ್ಮ ಖರ್ಚಲ್ಲಿ ಹೋಗಿದ್ವಿ. ಅಲ್ಲಿಯ ಹೋರಾಟಗಾರರಿಗೆ ಬೆಂಬಲ ಕೊಟ್ಟು ಅವರು ಸಂಗ್ರಹ ಮಾಡಿದಂಥ ಎಲ್ಲ ದಾಖಲೆಗಳನ್ನು, ಅವರೇ ಹೊರತಂದಿರುವ ಹೊತ್ತಿಗೆಗಳನ್ನು ಎಲ್ಲವನ್ನೂ ಸ್ಟಡಿ ಮಾಡಿ ಬಂದಿದ್ದೀವಿ. ಧರ್ಮಸ್ಥಳದ ಪ್ರಕರಣದಲ್ಲಿ ಬಹಳ ಗಟ್ಟಿಯಾಗಿ ಉಳ್ಕೊಳ್ಳುವಂಥದ್ದು ಅಲ್ಲಿ ನಡೆದಿರುವಂತಹ ಭೂಗಳ್ಳತನದ ಪ್ರಕರಣಗಳು. ಸಾವಿರಾರು ಎಕರೆ ಭೂಮಿಯನ್ನು ಹೇಗೆ ಕಬ್ಜಾ ಮಾಡಿಕೊಂಡಿದ್ದಾರೆ, ಸರ್ಕಾರದ ಭೂಮಿ, ದಲಿತರ ಭೂಮಿ, ಮತ್ತು ಈ ಭೂಮಿಗೋಸ್ಕರ ನಡೆದಿರುವಂತಹ ಕೃತ್ಯಗಳು, ಇಲ್ಲಿ ಸಿವಿಲ್ ಕೇಸುಗಳು ಹೇಗೆ ಕ್ರಿಮಿನಲ್ ಕೇಸ್ಗಳಾಗಿ ಪರಿವರ್ತನೆ ಆಗಿದ್ದಾವೆ, ಯಾವ ರೀತಿಯಾದಂತಹ ಸರ್ಕಾರದ ಮುಂದೆ ಇವರು ಯಾವ್ಯಾವ ರೀತಿಯ ಅಫಿಡವಿಟ್ಗಳನ್ನ ಸಲ್ಲಿಸಿದ್ದಾರೆ, ಭೂಮಿಯೇ ಇಲ್ಲ ಸ್ವಾಮಿ ಅಂತ ಹೆಂಗೆ ಕೇಳ್ಕೊಂಡಿದ್ದಾರೆ, ಅದನ್ನು ಸರ್ಕಾರ ಹೇಗೆ ಮಂಜೂರು ಮಾಡಿದೆ, ಪುರಸ್ಕರಿಸಿದೆ, ಇವೆಲ್ಲದಕ್ಕೂ ಕೂಡ ಅಲ್ಲಿಯ ಮುಖಂಡರುಗಳಾದಂತಹ ಅಲ್ಲಿಯ ನಾಗರಿಕ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳಾದಂಥ ಸೋಮನಾಥ್ ನಾಯಕ್ ಆಗ್ಬೋದು, ರಂಜನ್ ರಾವ್ ಆಗ್ಬೋದು, ಕರಿಯ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಹಾಗೇನೆ ಲಕ್ಷ್ಮೀಶ್ ತೋಳ್ಪಾಡಿಯಂತಹ ಸಾಹಿತಿಗಳು ಎಲ್ಲರೂ ಕೂಡ ಅಷ್ಟು ಜೋರಾಗಿ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾರೆ. ನಾವು ಕೂಡ ಅದನ್ನು ಬಹಳ ಹತ್ತಿರದಿಂದ ನಾವು ಗಮನಿಸ್ತಾ ಬರ್ತಾ ಇದ್ದೀವಿ. ಒಂದು ಪ್ರಶ್ನೆಗೆ ಒಂದು ಉತ್ತರವೂ ಕೂಡ ಸಂಬಂಧಪಟ್ಟಂಥ ಆರೋಪ ಹೊತ್ಕೊಂಡಂಥ ಜನರಿಂದನೂ ಬರ್ತಾ ಇಲ್ಲ, ಸರ್ಕಾರದಿಂದನೂ ಬಂದಿಲ್ಲ. ಇದು ಸರ್ಕಾರವನ್ನು ಬಹಳ ಇಕ್ಕಟ್ಟಿಗೆ ಸಿಕ್ಕಿಸ್ಬಿಡುತ್ತೆ. ಆರೋಪಿಗಳ ಪರವಾಗಿ ಏನಾದರೂ ಸರ್ಕಾರ ನಿಂತ್ಕೊಂಡ್ರೆ ಅದು ವೈಕ್ಯಾರಿಯಸ್ ಲಯಾಬಿಲಿಟಿ ಫಿಕ್ಸ್ ಅಂತಲೇ ನಾನು ಹೇಳುವಂಥದ್ದು. ಇಲ್ಲೇ ಸರ್ ಸರಿ ಮಾಡಿಕೊಂಡ್ರೆ, ಇಲ್ಲೇ ಸರ್ಕಾರವನ್ನು ಯಾರೋ ಏಮಾರಿಸಿದ್ದಾರೆ, ಸರ್ಕಾರದ ದಿಕ್ಕನ್ನು ಬದಲಿಸಿದ್ದಾರೆ, ಅಥವಾ ಅನ್ಯಾಯದ ಮಾರ್ಗದಲ್ಲಿ ಸರ್ಕಾರದ ಸವಲತ್ತುಗಳನ್ನು, ಭೂಮಿಯನ್ನು ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳುವಂತಹ ನಿಲುವಿಗೆ ಸರ್ಕಾರ ಬಂದರೆ ಸರ್ಕಾರಕ್ಕೆ ಕ್ಷೇಮ, ಶ್ರೇಯಸ್ಸು, ಗೌರವ, ಹಾಗೆಯೇ ಸರ್ಕಾರದ ನಡೆಸುವಂಥ ವ್ಯಕ್ತಿಗಳು ಈ ಇಕ್ಕಟ್ಟಿಗೆ ಸಿಕ್ಲಾರ್ದೆ ಇಕ್ಕಳದಲ್ಲಿ ಸಿಕ್ಕಾಕೊಂಡಂಗೆ ಆಗೋದಿಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಆ ಕಾರಣಕ್ಕೋಸ್ಕರ ನನಗೆ ಭಾಳ ನಂಬಿಕೆ ಇರುವಂಥದ್ದು, ಈ ಭೂಮಿಗೆ ಸಂಬಂಧಪಟ್ಟ ಪ್ರಕರಣಗಳು ಖಂಡಿತವಾಗ್ಲೂ ನ್ಯಾಯಾಲಯದಲ್ಲಿ ನಿಂತ್ಕಂಡೇ ನಿಂತ್ಕೊತವೆ. ಇದ್ರ ಜೊತೆಯಲ್ಲಿ ಅಲ್ಲಿಯೇ ನಡೆದಿರುವ ಜೋಡಿ ಕೊಲೆ ಪ್ರಕರಣದ ಬಗ್ಗೆ ಕೂಡ ನನಗೆ ಅಷ್ಟೇ ನಂಬಿಕೆ ಇದೆ. ಯಮುನಾ ಸಾಫಲ್ಯ ಹಾಗೂ ನಾರಾಯಣ ಸಾಫಲ್ಯ ಜೋಡಿ ಕೊಲೆಯ ಪ್ರಕರಣ ಇದೆಯಲ್ಲ, ಅದು ಕೂಡ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಪ್ರಕರಣಗಳು. ಇದರ ಬೆನ್ನತ್ತುವಂಥ ಕೆಲಸವನ್ನು ಕೂಡ ಎಸ್ ಐ ಟಿ ಮಾಡಬೇಕಾಗತ್ತೆ. ಎಸ್ ಐ ಟಿಗೆ ಇರುವಂಥ ಡೈರೆಕ್ಷನ್ನೇ ಇದು, ಸಮಗ್ರವಾದ ತನಿಖೆ.
ಅದು ಇಂಥ ಕೇಸು ಅಂಥ ಕೇಸು ಅಂತ ಏನಿಲ್ಲ. ಯಾವ ರೀತಿಯಾಗಿ ಕೇಸುಗಳು ಒಂದಕ್ಕೊಂದು ಒಂದಕ್ಕೊಂದು ಕೊಂಡಿಯಾಗಿ ಸರಪಳಿಯಾಗಿ ಅಂಟ್ಕೊಂಡಿದ್ದಾವೆ ಅಂತ ಹೇಳುವಂಥದ್ದನ್ನು ತಿಳಿಲಿಕ್ಕೆ ಇವತ್ತು ಎಸ್ ಐ ಟಿ ಇವತ್ತು ರಚನೆಯಾಗಿರುವಂಥದ್ದು. ಇದು ಕ್ರಿಮಿನಲ್ ಕೇಸು, ಇದು ಸಿವಿಲ್ ಕೇಸು, ಅಲ್ಲಿ ನಾವು ಹೋಗಲ್ಲ, ಇದು ಸೌಜನ್ಯಕ್ಕೆ ಸಂಬಂಧಪಟ್ಟಂಥದ್ದು, ಹಾಗೆಲ್ಲ ಸಬೂಬುಗಳನ್ನ ಹೇಳುವಂಥದ್ದು ಮಾಡಿಕೂಡ್ದು. ಹಾಗಾಗಿ ನಮ್ಮ ಮುಂದುವರಿಕೆಯ ಒಂದು ಹೋರಾಟವಾಗಿ ಮುಂದಿನ ತಿಂಗಳ ಒಳಗೆ ಮೈಸೂರಿನಲ್ಲಿ ಒಂದು ಪ್ರಬಲವಾದಂಥ ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡೇ ಮಾಡ್ತಾ ಇದ್ದೀವಿ. ಈ ವಿಚಾರವನ್ನು it's a ಸಂವಿಧಾನಾತ್ಮಕವಾಗಿ ಮಾಡ್ತಿರುವಂತಹ ಮತ್ತು ಒಂದು ಓಪನ್ ಆಗಿ ಇಡ್ತಿರುವಂತಹ ಚಾಲೆಂಜ್ ಇದು. ಅದನ್ನು ಅಲ್ಲಿಯ ಸೋಮನಾಥ್ ನಾಯಕ್ನವರು ಮಾಡಿದ್ದಾರೆ. ಮೈಸೂರಿನಲ್ಲಿ ತರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಅವರ ಹೋರಾಟವನ್ನು ಮುಂಚೂಣಿಗೆ ತರುವಂತಹ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಹೊತ್ಕೊಳ್ಳೇಬೇಕಾಗ್ತದೆ. ಅದು ಅವರೇನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದಲ್ಲ. In the best interest of justice ಈ ಪ್ರಕರಣವನ್ನು ಮುಂಚೂಣಿಗೆ ತರಬೇಕು ಅಂಥೇಳಿ ನಾವೆಲ್ಲರೂ ಕೂಡ ಪ್ರಗತಿಪರ ಸಂಘಟನೆಗಳ ಅಷ್ಟು ಪದಾಧಿಕಾರಿಗಳು ಅವತ್ತು ಹೋಗಿದ್ದಿದೆ. ಆ ಸಂದರ್ಭದಲ್ಲಿ ಚಿಂತಕರು, ಸಾಹಿತಿಗಳಾದಂತಹ ಶ್ರೀ ಕಾಳೇಗೌಡ ನಾಗವಾರ ಅವರ ವಿಶ್ರಾಂತ ಕುಲಪತಿಗಳಾದ ಸಬೀಹಾ ಭೂಮಿಗೌಡ ಹಾಗೂ ಅವರ ಪತಿ ಭೂಮಿಗೌಡರು, ಸ್ವರಾಜ್ ಪಕ್ಷದ ಉಗ್ರ ನರಸಿಂಹಗೌಡರು, ಒಡನಾಡಿ ಸಂಸ್ಥೆಯವರಾಗಿ ನಾವುಗಳು, ಪತ್ರಕರ್ತರಾದಂಥ ಸತ್ಯಲಿಂಗರಾಜ್ನವರು, ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಹೊಸಕೋಟೆ ಬಸವರಾಜ್ರವರು, ಮತ್ತು ದಸಂಸದ ಹರಿಹರಾನಂದ ಸ್ವಾಮಿಯವರು ಇರ್ಬೋದು, ಲಕ್ಕೇಗೌಡರು ಇರ್ಬೋದು, ಬೆಳ್ಳಾಳೆ ಬೆಟ್ಟೇಗೌಡರು ಇರ್ಬೋದು, ಪಿ ಯು ಸಿ ಎಲ್ನ ಕಾಳ್ಚೆನ್ನೇಗೌಡರು, ಮಹಿಳಾ ಹೋರಾಟಗಾರ್ತಿಯಾದಂತಹ ಡಾಕ್ಟರ್ ರತಿರಾವ್, ಲತಾ ಮೈಸೂರು ಕವಿಯತ್ರಿ ಸಾಹಿತಿ ಅವರು ಬಂದಿದ್ದಾರೆ. ಗೌಡರು ವಕೀಲರಾಗಿದ್ದಾರೆ, ಅವರು ಬಂದಿದ್ದರು. ಅದೇ ರೀತಿಯಾಗಿ ದಸಂಸದ ಬೆಟ್ಟಯ್ಯ ಕೋಟೆ, ದಸಂಸದ ಆಲ್ಗೋಡ್ ಶಿವಕುಮಾರ್ ಅವರು ಇದ್ದಾರೆ, ವಿಚಾರವಾದಿಗಳಿದ್ದಾರೆ. ಅವರೆಲ್ಲರೂ ಕೂಡ ಮುತುವರ್ಜಿ ವಹಿಸಿ ಇವತ್ತು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಕಾಮಾಕ್ಷಿ ಗೌಡ ಪರಿಸರವಾದಿಗಳು, ಹೀಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರ ಒಂದು ಆಗ್ರಹ ಏನಾಗಿತ್ತು ಅಂತಂದರೆ, ಅಂದರೆ ತಿಳುವಳಿಕೆಯನ್ನು ತಗೊಳ್ಬೇಕು ಅಂತ ಅನ್ನುವಂಥದ್ದು, ಮತ್ತು ಅವರ ಹೋರಾಟವನ್ನು ಕರ್ನಾಟಕದಾದ್ಯಂತ ತಗೊಂಡೋಗ್ಬೇಕು ಅಂತ ಹೇಳುವಂತಹ ಇಚ್ಛೆಯನ್ನು ಇಟ್ಕೊಂಡು ಬಂದಂಥದ್ದು. ಸೊ ಎಲ್ಲರ ಖರ್ಚು ವೆಚ್ಚಗಳನ್ನು ಅವರವರೇ ಹಾಕ್ಕೊಂಡು ಹೋಗಿ ಬಂದಿರುವಂಥದ್ದು. ಈಗ ನಾವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಮೈಸೂರಿನಲ್ಲಿ ಎಲ್ಲ ಸಂಘಟನೆಗಳ ಬೆಂಬಲವನ್ನು ತಕ್ಕೊಂಡು, ಅದರಲ್ಲಿ ವಿದ್ಯಾರ್ಥಿಗಳಿರ್ತಾರೆ, ವಕೀಲರಿರ್ತಾರೆ, ಸಂಘ ಸಂಸ್ಥೆಗಳಿರ್ತಾರೆ, ಸಂಘಟನೆಗಳಿರ್ತಾರೆ, ರೈತ ಸಂಘ, ದಲಿತ ಸಂಘರ್ಷ ಸಮಿತಿ ಅಥವಾ ದೌರ್ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಧ್ವನಿ ಮಹಿಳಾ ಒಕ್ಕೂಟ, ಪ್ರಗತಿಪರ ಸಂಘಟನೆಗಳು, ಪಿ ಯು ಸಿ ಎಲ್ ಮತ್ತು ಎಲ್ಲ ಸಂಘಟನೆಗಳು ಸೇರಿ ಹೆಚ್ಚು ವಿದ್ಯಾರ್ಥಿಗಳು, ಸ್ನಾತಕೋತ್ತರ ಹಾಗೂ ರಿಸರ್ಚ್ ಸ್ಕಾಲರ್ಸ್ಗಳೆಲ್ಲರೂ ಕೂಡ ಇರುವ ಹಾಗೆ ನೋಡ್ಕೊಳ್ತಾ ಸೆಮಿನಾರ್ ವಿಚಾರ ಸಂಕಿರಣವನ್ನು ಏರ್ಪಡಿಸ್ತಾ ಇದ್ದೇವೆ. ದಿನಾಂಕವನ್ನು ನಿಗದಿ ಮಾಡೋದಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡುವಂಗಾಗಲಿ, ಎಲ್ಲರೂ ಕೂಡ ಒಟ್ಟಾಗಿ ಬಂದು ಈ ವಿಚಾರದಲ್ಲಿ ತೊಡಗಿಸಿಕೊಳ್ಳುವಂಥದ್ದು, ಈ ವಿಚಾರ ಸಂಕೀ ಸಂಕಿರಣದಲ್ಲಿ ಪಾಲ್ಗೊಳ್ಳುವಂಥದ್ದಾಗಲಿ ಅಂತ ಹೇಳುವ ಆಶಯವನ್ನು ನಾವು ಇಟ್ಕೊಳ್ತಾ ಮಾಡ್ತೇವೆ. ಖಂಡಿತವಾಗಲೂ ಅದು ಮೈಸೂರಿನಿಂದ ಮತ್ತೊಮ್ಮೆ ಇಡೀ ಕರ್ನಾಟಕಕ್ಕೆ ಹಬ್ಬುತ್ತೆ ಈ ಒಂದು ಹೋರಾಟದ ಜ್ವಾಲೆ ಅಂತ ಹೇಳುವಂಥ ಆಶಯ ನಮ್ಮದಾಗಿದೆ. ಒಡನಾಡಿಯ ಒಂದು ಸಣ್ಣ ಆಶಯ, ಒಂದು ಸಣ್ಣ ಆಸೆ ಇರುವಂಥದ್ದು ಹೋರಾಟವನ್ನು ಮುಂಚೂಣಿಗೆ ತರುವಂಥದ್ದಾಗಬೇಕು. ಇದು ಯಾರೋ ವ್ಯಕ್ತಿಯನ್ನಲ್ಲ, ಯಾವುದೋ ಒಬ್ಬ ವ್ಯಕ್ತಿಯದ್ದಲ್ಲ, ಇದು ಹೋರಾಟ. ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿ ಇರಬೇಕೇ ಹೊರತು ಹೋರಾಟದ ಒಂದು ವಾರಸುದಾರರಾಗಿ ನಾವು ಇರುವಂಥದ್ದು ನಮಗೆ ಸಲ್ಲದು ಅಂತ ಹೇಳುವಂಥದ್ದನ್ನು ನಾವು ಇಟ್ಕೊಳ್ತಾ, ಹಿಂದೆ ನಾವು ಸೌಜನ್ಯಳ ಹೋರಾಟವನ್ನು ಇದೇ ರೀತಿಯಾಗಿ ಮೈಸೂರಿಗೆ ತಂದಿದ್ವಿ. ಮೈಸೂರಿನಿಂದ ಎಲ್ಲ ಕಡೆಗೆ ವ್ಯಾಪಿಸುವಂತೆ ನೋಡಿಕೊಂಡಿದ್ವಿ. ಅದು ನಾವು ಮಾಡ್ಬೋದಾದಂಥ ಸಣ್ಣ ಕಾರ್ಯ ಒಂದು ಹೋರಾಟದಲ್ಲಿ. ಮತ್ತು ಅದನ್ನು ದೂರದಲ್ಲಿ ನಿಂತು ಆ ಹೋರಾಟವನ್ನು ನೋಡುವಂಥ ಒಂದು ಅವಕಾಶವನ್ನು ತಗೊಳ್ಳುವಂಥದ್ದು. ಅದರ ಮುಂಚೂಣಿಯಲ್ಲಿ ನಿಂತ್ಕೊಂಡ್ರೆ ನಮ್ಗೆ ಹೋರಾಟವೇ ಕಾಣದಂತೆ ಆಗುತ್ತೆ, ಆ ಸಾಗರ ಕಾಣಬೇಕಲ್ಲ. ಆ ರೀತಿಯಾಗಿ ಒಂದು ಕನಸನ್ನು ಹೊತ್ಕೊಂಡಿದ್ದೇವೆ. ಇಲ್ಲೂ ಈ ಭೂಗಳ್ಳತನದ ವಿಚಾರದಲ್ಲೂ ಕೂಡ ನಾವು ಈ ಒಂದು ಸಂಘಟಿಸಿ ಮೈಸೂರಿನಲ್ಲಿ ಇದರ ಮೂಲಕ ಕರ್ನಾಟಕದ ಹತ್ತು ದಿಕ್ಕಿಗೂ ಕೂಡ ಹೋಗುವ ರೀತಿಯಲ್ಲಿ ನೋಡಿಕೊಂಡೇ ನೋಡ್ಕೊಳ್ತೇವೆ. ಸರ್ಕಾರ ಇದನ್ನು ಗಮನಿಸುತ್ತೆ ಮತ್ತು ನ್ಯಾಯಬದ್ಧವಾಗಿ ನಡ್ಕೊಳ್ಳುತ್ತೆ ನಡೆದುಕೊಳ್ಳುತ್ತೆ ಅನ್ನುವಂತಹ ಆಶಯ, ನಂಬಿಕೆ. ನಮಸ್ಕಾರ.